ಸ್ನೇಹಿತರೆ ನಮಸ್ಕಾರ. DVGಯವರ ಮಂಕುತಿಮ್ಮನ ಕಗ್ಗ ಜೀವನದ ನದಿಯಲ್ಲಿನ ಸುಳಿಯಲ್ಲಿ ಸಿಕ್ಕಿ ತೊಳಲಾಡುತ್ತಿರುವವರಿಗೆ ಆ ಸುಳಿಯಿಂದ ಪಾರಾಗಲು ಇರುವ ಏಕೈಕ ಮಾರ್ಗ. ಮಾನವ ಸಂಘಜೀವಿ, ಸಮಾಜಜೀವಿ, ಬಂಧುಗಳು, ಗೆಳೆಯರು, ಆತ್ಮೀಯರು, ಹೀಗೆ ನಮ್ಮ ಸುತ್ತ ಜನಗಳೇ ತುಂಬಿರುತ್ತಾರೆ. ಆದರೆ ಜೀವನದ ಯಾವುದೋ ಹಂತದಲ್ಲಿ ಏಕಾಂಗಿಯಾಗಿ ಇರಬೇಕಾದ ಸಂದರ್ಭ ಬರಬಹುದು. ಅದನ್ನು DVGಯವರು ಹೀಗೆ ಹೇಳುತ್ತಾರೆ. ಓರ್ವನೇ ನಿಲುವೆ ನೀನುತ್ಕಟ ಕ್ಷಣಗಳಲ್ಲಿ, ಓರ್ವನೇ ನಿಲುವೆ ನೀನು ಉತ್ಕಟ ಕ್ಷಣಗಳಲ್ಲಿ, ಧರ್ಮ ಸಂಕಟಗಳಲ್ಲಿ, ಜೀವ ಸಮರದಲ್ಲಿ, ನಿರ್ವಾಣ ದೀಕ್ಷೆಯಲಿ, ನಿರ್ಯಾಣ ಘಟ್ಟದಲ್ಲಿ, ನಿರ್ಮಿತ್ರ ನಿರಲು ಕಲಿ ಮಂಕುತಿಮ್ಮ, ನಿರ್ಮಿತ್ರ ನಿರಲು ಕಲಿ ಮಂಕುತಿಮ್ಮ. ಇದರ ವಿವರಕ್ಕೆ ಬರೋದಾದರೆ, ಮಾನವನ ಬದುಕಿನಲ್ಲಿ ಸ್ನೇಹಿತರು, ಬಂಧು ಬಳಗ ಎಷ್ಟು ಮುಖ್ಯವೋ, ಮಾನಸಿಕವಾಗಿ ಒಬ್ಬಂಟಿಯಾಗಿರುವುದು ಕೂಡ ಅಷ್ಟೇ ಮುಖ್ಯ. ಎಷ್ಟೇ ಬಂಧು ಬಳಗ ಸ್ನೇಹಿತರಿದ್ದರೂ ಕೂಡ ಕೆಲವೊಂದು ಭಾವನಾತ್ಮಕ ಕ್ಷಣಗಳಲ್ಲಿ ಅವುಗಳನ್ನು ಒಬ್ಬಂಟಿಯಾಗಿ ಎದುರಿಸಬೇಕಾಗುತ್ತದೆ. ಅನಾರೋಗ್ಯದಂಥ ಪರಿಸ್ಥಿತಿಗಳಲ್ಲಿ, ಹೇಳಿಕೊಳ್ಳಲಾರದ ನೋವಿನ ಕ್ಷಣಗಳಲ್ಲಿ ಅದನ್ನು ಒಬ್ಬನೇ ಅನುಭವಿಸಬೇಕಾಗುತ್ತದೆ, ಎದುರಿಸಬೇಕಾಗುತ್ತದೆ. ಇನ್ನು ಮೋಕ್ಷದ ದಾರಿಯಲ್ಲಿ ಮರಣಶೈಲಿದ್ದಾಗ ಎಷ್ಟೇ ಜನರಿದ್ದರೂ ಏಕಾಂಗಿಯಾಗಿ ಹೊರಡಬೇಕಾಗುತ್ತದೆ. ಹಾಗಾಗಿ ಮನದ ಮೂಲೆಯಲ್ಲಿ ನಿರ್ಮಿತನಾಗಿರಲು ಕಲಿಯಬೇಕು. ಅಂದರೆ ಜೀವನದ ಕೆಲವು ಕ್ಷಣಗಳಲ್ಲಿ ಏಕಾಂಗಿಯಾಗಿರುವುದನ್ನು ನಾವು ಮೈಗೂಡಿಸ್ಕೋಬೇಕು ಅನ್ನೋದನ್ನು DVGಯವರು ಈ ಪದ್ಯದಲ್ಲಿ ಹೇಳ್ತಾ ಹೋಗ್ತಾರೆ. ಧನ್ಯವಾದಗಳು ಸ್ನೇಹಿತರೆ.